ಏನ ಒಂದ್ 50 ರೂಪಾಯಿ ಇದ್ರ ಕೊಡಪ್ಪ.
ಹಾ ಹೋಗಲೇ, ಬಾರ್ಕೊಂತ ಹೋಗ್ಲೆ.
ಓ ಮರ, ಹಂಗ್ಯಾಕ್ ಮಾಡ್ತಿ?
ನಾವ ದನ ಮೇಸರು ಹೊಟ್ಟೆ ತುಂಬುವತ್ತು ನಿನ್ನ ಒಳೆ.
ಯಾರನ್ನ ಕೇಳಿರು 10 ರೂಪಾಯಿ ಹುಟ್ಟುವಲು ಅಲ್ಲೋ ಮಾರಾಯ ಇವತ್ತು. ಓ, ಈಕಿ ನಾನು ಹೆಂಡತಿ ಪಗಾರ ಇಸ್ಕೊಂಡ್ ಬರ್ತಾಳ ಅಂದ್ರೆ ನಿನ್ನೆ ಅಕ್ಕಿ ಇಸ್ಕೊಂಡ್ ಬಂದಿಲ್ಲ. ಏನು ಮಾಡೋದು? ಬಸ್ಯಾ ಬಸ್ಯಾ,
ಹ್ಞೂ.
ಎಲ್ಲಿ ಹೋಗ್ಯಾಳ ನಿಮ್ಮವ್ವ?
ಪಗಾರ ಇಸ್ಕೊಂಬರಕ್ ಹೋಗ್ಯಾಳ.
ಪಗಾರ ಇಸ್ಕೊಂಡ್ ಬರಕ್ ಹೋಗ್ಯಾಳು. ಬರ್ಲೆ ಬರ್ಲೆ ಬರ್ಲೆ. ನೀ ಏನ್ ಓದ್ಕೊಂತ ಕುಂತಿ? ಕೆಲ್ಸಕ್ಕೆ ಹೋಗೋಣ ಅಂತ ಹೇಳಿಲ್ಲ ನಿಗ?
ಸಾಲಿ ಹೋಕ್ಕನ, ಕೆಲ್ಸಕ್ಕೆ ಹೋಗಲ್ಲ.
ಸಾಲಿಗೆ ಹೋಕ್ಕಿ?
ಹಾ.
ನಿಮ್ಮ ಅವ್ವ ಬರ್ಲಿಗಪ್ಪ ಮಗನ ಐತ್ ನಿನಗ.
ಎಣ್ಣಿ ಅಷ್ಟ್ ತಂದ ಜುನ್ಕಾರ ತಿರುವು ಕೊಡ್ತೇನತ್ತ, ಪಾಪ ಹಸುವಾಗಿರ್ಬೋದ್ ಅದಕ್ಕ. ಬಸ್ಸು ಏನಾರ ತಿಂದಿ ಮಗ?
ಬರ್ಬೇಕು ಮಹಾರಾಣಿಯವರು.
ಯಾಕ ಹಿಂಗ್ಯಾಕದ?
ಪಗಾರ ಇಸ್ಕೊಂಡ್ ಬರಕ್ ಕೆಟ್ಟೋತದ.
ಹಾ, ನಾ ಬರ್ತೇನಂತ ಕೈಯಾಗ ತಗೊಂಡ್ ಕುಂತಿರೋರ್ ತಗೋ ತಗೋ ಪಗಾರ ಅಂತ ಕೊಡಾಕ.
ಕೆಲ್ಸಕ್ ನಿನ್ನೆ ಹೋಗಿದ್ದಿಲ್ಲ,
ಮತ್ ನಿನ್ನೆ ಹೋದ್ರ ನಿನ್ನೆ ಪಗಾರ ಕೊಡ್ತಾರು ಅವ್ರಿಗೇನ?
ಕೊಡಾಕೇನ್ ಹೊಕ್ಕತ್ತೆ?
ಹೋಗ್ ಕೆಲ್ಸ ಗೊತ್ತಾಗ್ತೈತ್ ನಿನ್ಗ, ಹೇಳ್ತಾರಲ್ಲೇ ಯಾಕ
ಕೆಲ್ಸ ಮಾಡ್ಸಾವನ, ಕೆಲ್ಸಕ್ ಹೋಗಾವಲ್ಲ.
ಇದ್ ಬೀಡ ಬಿಲ್ಡಪ್ ಹೇಳಿಲ್ಲ. ನಂಗ ಗಾಂಧಿನಿಯಲ್ಲಿ ಮನ್ಯಾಗ ಎಣ್ಣೆ ತರಕ್ ಹೋಗ್ತೇನ.
ಓಯ್, ರೊಕ್ಕ ಕೊಡಿಲ್ಲ ಅವ್ನು.
ಯಾವ ರೊಕ್ಕ ಕೊಡ?
ಕೊಡ್ಬೇಕಷ್ಟ ಪಗಾರ ಇಸ್ಕೊಂಬಂದಿಲ್ಲ ಈಗ ಪಗಾರ
ಯಾವ ರೊಕ್ಕ ಕೊಡ್ತಾರ ನಿನ್ಗ? ಪಗಾರ ಅಂದ್ರ ಮನ್ಯಾಗ ಎಣ್ಣೆ ಇಲ್ಲ ಸಂತಿ ಇಲ್ಲ, ಪಗಾರ ಕೊಡ್ತಾರ ನಿನ್ಗ. ಏ ಪಾಪ ಮಗು ಹಸದ್ ಕುಂತೈತಲ್ಲೇ.
ತೊಂಬ ಇಲ್ಲ ಅವ್ನ ರೊಕ್ಕ.
ನಾ ಕೊಡಲ್ಲ,
ಸರಳ ಕೊಡಬೇಕ.
ಕೊಡಲ್ಲ ನೋಡ.
ನನ್ನ BP ಏರ್ಸ್ಬೇಡ.
BP ಇರ್ಲಿ ಬೇಕಾದ್ರೆ BP high ಆಗ್ಲಿ ಲೋ ಆಗ್ಲಿ ನನ್ಗ್ ಗೊತ್ತಿಲ್ಲ, ನಾ ಕೊಡಲ್ ನೋಡ. ಮೊದ್ಲ ಮನ್ಯಾಗ ಗಾಂಧಿ ಎಣ್ಣೆ ಇಲ್ಲ, ಪಾಪ ಮಗನ್ಗೆ ಏನ್ ಹೊಟ್ಟಿಗ್ ಹಾಕಿಲ್ಲ ಇನ್ನು ಮಟ.
ಅವಾಗೇನಾಗೈತೆ ದಾಡಿ?
ಅವನ್ಗೇನ್ ದಾಡಿ ಆಗ್ಯದ?
ತಿಂದು ತಿಂದು ನೋಡಿ ಹೆಂಗಾಗಿದಾನ.
ಕಲಿಯೋ ಹುಡುಗ ಅದ. ನೀ ಕೈ ಮೈ ಮಟ ಬರಾಕ್ ಹೋಗ್ಬೇಡ, ಪೈಲಾನ ಹೇಳ್ತೇನ.
ಮಾತಾಡಕ್ ಹೋಗ್ಬೇಡ,
ಸುಮ್ಮ ನೋಡ,
ಕುಂಡ್ರಸ್ತಾನ ಮತ್ತ. ಏ ಮಗನ ಕಿಸ್ವಾಯ ಹೋಗ, ನೀ ಏನಲ್ಲೇ ನನ್ನ ನಡಕ ಚರ್ಮನ ಸುಲಿತಾನ ಮಗನ, ಚರ್ಮನ ಸುಲಿತಾನ.
ಅವನ್ಗೆ ಯಾಕದ ಎಲ್ಲ ಬಿಟ್ಟ
ನಡಕ ಬಂದ್ರ ತನಗ ಕುಂದ್ರಬೇಕ.
ಹಿಂಗ ಜೋರ್ ಮಾಡ್ಕೊಂತ ಹೋಗಿ ಹೋಗ್. ನೀ ಬೀಡ, ನಾನು ಕೈ ಮೈ ಮಟ ಬರ್ಬೇಡ, ನಾ ಕೊಡಲ್ ನೋಡ.
ಪಗಾರ ಕೊಡ್ತಾರ, ಕೊಡ ಅವ್ನ ರೊಕ್ಕ ಕೊಡ.
ಮನ್ಯಾಗ ಗಾಂಧಿ ಎಣ್ಣೆ ಇಲ್ಲ, ಮಗನ್ಗೆ ನಾ ಇನ್ನೂ ಅಡ್ಗೆ ಮಾಡಿ ಹಾಕಿಲ್ಲ, ಆಗೋಲ್ ನೋಡ್.
ಕೊಡುದಿಲ್ಲ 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 ಕೊಡುದಿಲ್ಲ
ಕೊಡಲ್ಲ ನಾ, ಕೊಡಲ್ಲ, ಕೊಡಲ್ಲ, ಕೊಡಲ್ಲ,
ಕೊಡುದಿಲ್ಲ.
ಕೊಡಲ್ಲ, ಕೊಡಲ್ಲ, ಕೊಡಲ್ಲ ನೋಡ, ನಾ ಕೊಡಲ್ಲ ನೋಡ, ಬೇಡ.
ಕೊಡ ಸರಳ ಕೊಡ.
ಕೊಡ್ ರೊಕ್ಕ, ಕೊಡ್ ರೊಕ್ಕ.
ಕೊಡಲ್ಲ ಅಣ್ಣ.
ನಿನ್ನ ಅವ್ರು ಸುಟ್ಟ ಬರ್ತಾನ, ಮತ್ತೇನ ಸುಟ್ಟ ಬರ್ತಾನ. ಕೊಡ್ ರೊಕ್ಕ, ಕೊಡ್ರು.
ಕೈ ಬಿಡ, ಕೈ ಬಿಡ. ಯವ್ವ, ಯಾಕೋ
ಏ ತನಗ ಕುಂದ್ರಬೇಕ.
ಆ ಹುಡುಗನ ಕೈ ಬಿಡ.
ಅಪ್ಪನ ಅಪ್ಪನ ಹಿಡಿತಿ ಮಗನ, ಅಪ್ಪನ ತನಗನ್ಬೇಕ.
ಏ ಏ ಏ, ಇಲ್ಲಿ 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 ಮಾತಾಡ. ಏನ್ ನಿಂದು, ಏನ್ ನಿಂದ?
ಏನ ಏನ
ಆ ನನ್ನ ಮಗಳ ಬಳಿ ಕಾರ್ ನಿನ್ನೆ.
ನಾನ್ ಹೇಳ್ದಕ್ಕೆ ಬಡಿತಾನ ಹೋಗ್ಬೇಕಾರ ಬಿಡ್ತಾನು, ನೀ ಯಾರು ಕೇಳಕ?
ಎಲ್ಲ ಏ, ನಾ ಕೊಟ್ಟ ನಿನಗೆ ಹೇಳ್ತೆಗೆ ಹೇಳಕ್ಕೆ ಮೊದಲೇ ನಿನ್ ಹೇಳ್ತೆಗಿದ್ದು
ಕೊಟ್ಟಿ ನಾನು ಮುಗಿತು ನಿನ್ನ ಅಧಿಕಾರ. ನಡಕ ಮಾತಾಡೋಂಗಿಲ್ಲ. ನಾನು ಹೇಳ್ತೀನಿ ಬಡಿತಾನ ಕೊಲ್ತಾನೆ, ನೀ ಯಾರು ಕೇಳಕ?
ಯಾರಿಗ್ ಮಾತಾಡ್ತಿ ನೋಡ.
ಅಕ್ಕಿನ ಕೊಟ್ಟೆ ನನ್ನ ಮಗಳಾಕೆ.
ನಿನ್ನ ಮಗಳು ಈಗ ನಾನು ಹೇಳ್ತಕ್ಕೆ
ಹೌದ, ನೀನು ಹೇಳ್ತೆಗಿದ್ದಾಳ ನಾ ಕೊಟ್ಟಾಗ ನನ್ನ ಮಗಳಾಕೆ.
ಗಂಡಗೆ ಗಂಡಗೆ ಎದುರು ಮಾತಾಡ್ತಾಳ.
ನಾನು ಅಲ್ಲ, ನೀ ಏನ್ ಮಾಡ್ತಿ, ಏನ್ ಮಾಡ್ತಿ?
ಹಾ,
ಆ ನಿನ್ ರೀತೋ ನಿನ್ ನಡತೋ ಒಂದ್ ದುಡ್ದು ಗೊತ್ತಿಲ್ಲ, ಒಂದ್ ದುಃಖ ಮಾಡಿದ್ ಗೊತ್ತಿಲ್ಲ, ಚೂಡಾದ್ಮ್ಯಾಗ ತಿರ್ಗಾಡ್ಕೊಂತ ಅಡ್ಡಾಡ್ತಿ.
ಏನ್ ಮಾಡಿದಾನ? ದುಡಿ ಟೈಮ್ದಾಗ ರಗಡ್ ದುಡ್ತಾವ ನಾವು.
ಮತ್ ಈಗೇನ್ ಮಾಡ್ತೇನೆ? ಮುದುಕ ಆತದ ಕಾಕುಳಿಲ್ಲ
ಈಗ ಯಾಕೆ ದುಡಿನ? ಈಗ ಯಾಕೆ ದುಡಿನ?
ದುಡಿ.
ಯವ್ವ, ಮನ್ಯಾಗ ಗಾನ್ ಇಲ್ ಬೇ, ರೊಕ್ಕ ಕೊಡ್.
ಏ
ಏಯ್, ನೀ ಹೆಚ್ಚ ಮಾತಾಡ್ರೆ ಬಿಡುದಿಲ್ಲ ನಾ.
ಏನ್ ಮಾಡಕ್ಕಿದ್ಯಾ?
ಯಾಕಲ್ಲ ನೀ ಏನ್ ಮಾಡಬೇಕಲ್ಲ?
ಏನ್ ಮಾಡಕ್ಕಿದ್ಯಾ?
ನಾ ಕೈಯ ಕಾಲ ಮುರ್ದ ಚೋಡ್ತಾನ ನಿನ್ನ.
ಕೈಯ ಕಾಲ ನನ್ನ ಮುರಿ ನೋಡು, ಮುರಿ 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 ನೋಡೋಣ.
ನೋಡು ನಿನ್ನ ಮುರಿದೋಣ. ದೌಟ್ ಆತಿ, ಸಮಸ್ಯೆ ಆತಿ. ಎಲ್ಲಿ ಕುಂತಿದ್ದಿಲ್ಲ ನನಗ ಇದಿಯಾಗೆ, ನನ್ನ ಮೂಲಾಗೆ, ನನ್ನ ಬಂಗಾರ ಮಗ ಇದಿಯಾಗಿ ಕುಂತೆ.
ಅಟ್ರನು ಕೂಡ ಸುಡ್ತಾನ ನಿಮ್ಮ ಅವ್ರು, ನಿಮ್ಮನ್ನ ಅಟ್ರನು ಕೂಡ ಸುಡ್ತಾನ. ಏನಂತ ಹೇಳ್ತಾರೆ? ನನ್ನ
ನೋಡ್ರಿ, ರೊಕ್ಕ ಕೊಡ್ರಿ, ಮನ್ಯಾಗ
ನಿನ್ನ ಅದನ್ನ ಬಾಯಿ ಹಚ್ಚಂದ ಮಾತಾಡ.
ಕೊಡುದಿಲ್ಲ, ಕೊಡುದಿಲ್ಲ,
ಇಲ್ಲ, ರೊಕ್ಕ ಕೊಡ್ರಿ ಅವ್ವ.
ತಂಗಿ,
ಕೊಡುದಿಲ್ಲ.
ಮನ್ಯಾಗ ರೊಕ್ಕ.
ಹಿಂಗಾರ ಕೆಲಸ ಆಗೋಲಿದ. ಇದ್ರ ಸವಾಸ ಬೇಡ, ಇದ್ರ ಗೆಂತಾನ ಬೇಡ, ಇದ್ರ ನೆಂಬಿಗೆ ಬೇಡ. ನಾ ಹೋಗು ನಡಿ.
ಏನೇ ಏನೇ
ಬಾರಪ್ಪ ಬಾ.
ಏ ಪಕ್ಕೀರ, ನೀ ಏನಪ್ಪ ಇದ?
ಯಪ್ಪ, ಎಷ್ಟ್ ಚಂದ ಓಡಾಡಿ ಬಂದೆಲ್ಲಪ್ಪ ನನ್ನ ಮನೆಗೆ. ಹೆಣ್ಣು ಕೊಡು, ಹುಡುಗ ಚಲೋ ಉತ್ತಮದಾನಂತೆ.
ಏ ಏನ್ ನೀನ್ ಜಗಳ ತಪ್ಪದ ಇಲ್ಲ, ಒಟ್ಟ ಕುಡ್ಕೋತ ಬರುದು, ಹೆಂಡತಿರ್ ಬಿಡಿದು.
ಸೋಮಣ್ಣ, ನಮ್ಮ ಮನಿ ವಿಷಯ ಇದ್ರಾಗ ಎಂಟ್ರ ಆಗಂಗಿಲ್ಲ.
ನೀನು ನಿನಗ ನಾ ನಡಕದಾಗ ಹೆಣ್ ಕೊಟ್ಟ ಪಾರವ್ವ.
ಏನ್ ಹೆಣ್ ಕೊಟ್ಟಾಳ ಅಂದ್ರೆ ನೀ ಎಲ್ಲದಕ್ಕೂ ಬರುದ?
ನಾ ನಡಕ ಆಗಿದ್ರ
ನಾನು ಏನ್ ಜೋ ನಾ ಬಡಿತನೋ ಬೇಕಾದ್ರೆ ಕೊಲ್ತಾನ ಆಕಿನ.
ಏನ್ ಕಲ್ತುಲೆ ಹೆಣ್ಮಕ್ಳ ಮ್ಯಾಗ ಕೈ
ಹಾ,
ಬಾ ಮಗಾತೆ, ಬೈವಣ
ಮಾಡ ಹಿಂಗ ಐತೀನಿ.
ಏನಕತ್ತ?
ಇನ್ನ ಖಾಲಿ ಏನೋ ಗೊತ್ತಿಲ್ಲ ಮಗ.
ಹೆಣ್ಮಕ್ಳ ಗಂಡ್ಸದವ, ಹೆಣ್ಮಕ್ಳ ಮ್ಯಾಗ ಕೈ ಮಾಡಬಾರ್ದ.
ಏ ಗೊತ್ತ ಹೋಗೋ, ಗೊತ್ತ ಹೋಗಿ. ನಿಮ್ಮ ಮಂದಿ ಬಾಳ್ ನೋಡಿದನ
ಸೂರ ಸೂರ ಹಿಂಗ ದುಡ್ದು ಕಾಲ ಹೆಂಡ್ರ ಮಕ್ಕಳ ಕಾಲ ಸಲವಾ ಕಲಕೋ ಅದಕ್ಕಂತಾರೆ ಗಂಡಸ ಅಂತೇಳಿ ಇಂತಾದಕ್ಕ.
ಗೊತ್ತ. ಸಲುತ್ತಾನ ಸಲುತ್ತಾನ, ನನಗೂ ಗೊತ್ತಾಯ್ತ ಅದ್ರದ.
ನನ್ನ ಮಗ ದುಡ್ಕೊಂಬಂದ್ ರೊಕ್ಕ ತಗೋತೈತಿ, ಕುಡಿತೈತಿ. ಮನ್ಯಾಗ ಅಕ್ಕಿ ಹೋತೈತಿ, ಮಾರ್ ಕುಡಿತೈತಿ.
ಗಂಡಸಿದಿಲ್ಲ,
ಮನ್ಯಾಗ ಜಳ ಹೋಯ್ತಿ, ಮಾರ್ ಕುಡಿತೈತಿ. ಇದೇಲಿ ಕುಂತೈತಿ, ಇದ್ಯಾಗ ನನಗ
ಗಂಡಸಿದಿಲ್ಲ, ದುಡಿದ್ ತಿನ್ನಕ್ ಏನಕತ್ ನಿನಗ? ಆ
ರಗಡ್ ದುಡ್ಡು ತಿಂದವ ನಾವು, ರಗಡ್ ದುಡ್ಡು ತಿಂತಾವ. ಈಗ ಯಾಕೆ ದುಡಿನ? ಏನ್ ದುಡಿಯತ್ತಲ್ಲ ಮಗ, ದುಡಿತಲ್ಲ ಯಾಕ?
ಏ ನಾಚಿಕ್ ಬರ್ಲ ನಿನಗ?
ಲಾಜ್ ಲಾಜಿಗೆ ಲಾಜಿಗೆ ಮಜ್ಜಿಗೆ
ನಾಚಿಕ್ ಬರ್ಲ ಹೆಂಡತಿ ದುಡ್ಡು ತಿಂತಿ ತಿನ್ನಕ?
ಸೋಮಣ್ಣ ಬ್ಯಾಡ, ನನ್ನ ಬಾಯಿಗೆ ಹತ್ತಾಕ್ ಹೋಗ್ಬೇಡ, ಸುಮ್ಮನ ಸರಳ ಹೋಗ.
ಅಂಬ್ರಿದ ನೋಡಪ್ಪ ಮಾಡಿಟ್ಟೆ.
ನಿನ್ನ ಬಾಲಿ ಮಾತಾಡೋ ಹೇಳಿ ಮ್ಯಾಗ.
ಕಲ್ಲು ಚಲ್ಲುದು ಒಂದ.
ಹೋಗ ಸರಳ, ಬ್ಯಾಡ.
ಸುಮ್ಮರಪ್ಪ ಪಕ್ಕಿರಲ್ಲ.
ನೀ ಯಾವನೆ, ನೀ ಯಾವನೆ ನನಗೆ,
ಏ ಬಡ ಬಡ
ಅವ್ ಹಿರಿಯ ಹೇಳಾಕತ್ತಾನು.
ನೀ ಯಾವನೆ ನನಗೆ ಹೇಳಕ, ನೀ ಯಾವನೆ ನನಗೆ ಹೇಳಕ?
ಅವನ್ ಯಾಕದ್ ಬಿಡಿದ.
ಸರಳ ಹೋಗ ಹೋಗ. ನನ್ನ ಬಾಗಲಕ್ ಬರೋಂಗಿಲ್ಲ, ಯಾವ ಹೋಗಂಗಿಲ್ಲ. ಸೋಮ ಎಳದ್ ಹೋಗಿದಕತ್ತ ಮತ್ತ ಸುಮ್ಮನೆ ಹೋಗ.
ಯಾರ್ ಚಲೋ ಅಲ್ಲಿ ಚಲೋ ಅಲ್ಲಿದ.
ಹಿರಿಯಾದಿ ಮರ್ಯಾದೆ ಕೊಡತಾನ, ಹಿರಿಯಾದಿ ಮರ್ಯಾದೆ ಕೊಡತಾನು, ಸರಳ ಹೋಗಬೇಕ.
ಆಕಿ ನನ್ ಮಕ ನೋಡಿ ನಿನಗ ಹೆಣ್ ಕೊಟ್ಟಾಳ.
ನೋಡಪ್ಪ, ಹುಡುಗ ಚಲೋ ಅದಾನಂತೆ ಕಾರಿನ ಮಾರಿ ನೋಡ ಹೆಣ್ಣು ಕೊಟ್ನೆ, ನೀನ ಮಾಡಿಟ್ಟದ್ದದ.
ನನ್ಗಾರ ಏನ್ ಗೊತ್ತವಾ, ಮೊದಲ ಕುಡಿತಿರ್ಕಿಲ್ಲವ, ಈಗ ಕುಡಿಯಾತ ನಾ ಏನ್ ಮಾಡ್ಲಿ ಹೇಳು?
ಈಗ ಬಂಗಾರ ಅಂತ ಮಗಳ ಇವ್ ನೀಡಿ ಕೂತ್ನೆ.
ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವಿ ಮಾಡಂತಾರ, ಅದ ಪ್ರೀತಿ ಚಲೋ ಆಕತ್ಪ ಆಕಿದು ಬಾಳೆ ಅಂತೇಳಿ ನಾ ಇವ್ ಕೊಟ್ಟಿನಿ.
ನೋಡ್ಬೇಕ, ಗುಣ ನೋಡ್ಬೇಕ, ಅಳ್ಕೋಬೇಕ, ತಳ್ಕೋಬೇಕ, ಎಲ್ಲ ತಳ್ಕೊಂಡ್ಕಾರ ಮಾಡ್ಬೇಕ.
ಹೋಗ, ಗೊತ್ತೈತ್ ಹೋಗ, ಹೋಗ
ನೀ ನನ್ ಕೈ ಮುಟ್ಟ ಮೈ ಮುಟ್ಟ ಬರಕ್ ಹೋಗ್ಬೇಡ.
ಇನ್ನಾರ ಹೆಣ್ಣು ಮಕ್ಕಳು ಮರಗಾಯ ಕಟ್ಕೋತಾರ್ರಿ.
ಹೋಗ್, ಗೊತ್ತೈತ್ ಹೋಗ್. ಇಂಥ ಮಂದಿ ಬಾಳ್ ನೋಡ್ಯಾನ ಹೋಗ್ನಾ.
ನಿನ್ನ ಮಾರಿ ಮಾತಾಡುದು ಕಚ್ಚಿ ಮ್ಯಾಗ ಕಲ್ಲಿಗಿದು ಒಂದ.
ಹೋಗ, ಗೊತ್ತೈತ್ ಹೋಗ.
ನೋಡಪ್ಪ, ನಿನಗ ಇದೇ ಕುಂತಿದ್ ನನಗ ಮಾಡ್ಕೊ ಕುಂತೀವ.
ಓಯ್ ಬರೇಳಿ ಬಾಯ್ಲಿ,
ಅವನ್ಗೆ ಯಾಕದ?
ಸರಳ ಬಾಯ್ಲಿ. ಕೆಲ್ಸಕ್ಕೆ ಹೋಗ್ಬೇಕ್ ಸರಳ. ನೀ ಸಾಲಿ ಕಲಿತಾನೋ ಯಾಕ ಏನಾಗೈತೆ ಅವಂಗ?
ಆಮ್ಯಾಗ ಕೆಲ್ಸಕ್ ಹೋಗ್ಬೇಕ,
ಕೆಲ್ಸಕ್ಕೆ ಹೋಗ.
ಸಾಲಿಗ್ ಹೋಗ್ಬೇಕ ಅವ.
ಸಾಲಿ ಇಲ್ಲ, ಸಾಲಿ ಕಲ್ತ ಮಕ್ಕಳ ಯಾವ ಉದ್ಧಾರ ಆಗಿಲ್ಲ.
ನಾ ಕಲ್ಸಾಕಿ ನನ್ನ ಮಗನ್ಗೆ ಎಷ್ಟ್ ಆಗ್ತದ ಸಾಲಿ ಕಲ್ಸಾಕಿ,
ನನ್ನ ಮಗನ್ ನಾ ಕಲ್ಸಲ್ಲ, ನನ್ನ ಮಗನ ಕೆಲ್ಸಕ್ಕೆ ಕಳ್ಸಾವನ.
ನನ್ಗ ಆಗೋಲ್ ನೋಡ.
ಸರಳ ಕೆಲ್ಸಕ್ಕೆ ಹೋಗ್ಬೇಕ. ಸಾಲಿ ಅದು ಅಂದ್ರ ಮಗನ ಚರ್ಮ ಸುಲ್ತೇನ, ಮತ್ ನಿನ್ನ ಚರ್ಮನ ಸುಲಿತೇನ.
ಬಿಡವಂಗ ಬಿಡವಂಗ
ನಾನ ಮೊಮ್ಮಗನ ಆಯ್ತು ವಜೆ
ಹೋಗ್ ಕೆಲ್ಸಕ್ಕ
ಬಿಡವಂಗ.
ಆಗಿದ್ರ ಬಿಟ್ಟು ಬರ್ರಿ ನೀವ.
ಹೋಗ, ಹೋಗ್ ಕೆಲ್ಸಕ್ಕ.
ಬಸ್ ಬಾನಿ ಹೋಗ್ಬಿಡುವ ಅಪ್ಪ ಬಾನಿ.
ನಡಿ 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 ಒಳಗ, ನಡಿ ಒಳಗ, ನಡಿ ನಡಿ ಒಳಗ.
ಬರ್ತೇನೆ ನಡಿನಾ. ಏನ್ ಬೇ ಮಾಡಿಟ್ಟಿ ನೋಡಿದ, ಕಲಿತೇನಂದ್ರ ಕಲ್ಯಾಕ್ ಕೊಟ್ಟಿಲ್ಲ ನನ್ಗ.
ಯವ್ವ, ನನಗಾರ ಏನು ಗೊತ್ತವ, ಚಲೋ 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 ಅಂತ ಕಾರ ಮಾಡ್ಕೊಂತೀವ. ಹಿಂಗಾರ ಕೆಲ್ಸ ಆಗೋಲ್ಲ. ಒಂದ್ ಏನ್ರ ಒಂದ್ ಆ ದಾರಿ ನೋಡ್ತಾನಗಪ್ಪ. ಈಗ ಹಂಗ ಏನಿಲ್ಲ.
ಏನ್ ಬೇ ನನ್ಗ ನೋಡಲ್ಲಿ ನನ್ ಮಗನ್ಗೂ ಕಲ್ಸ.
ಏನ್ ಮಾಡಿದ್ದ ಕುಡ್ಕನ್ ಹಾಟ್ಯಾಗ ಗಂಟು ಬಿದ್ದ, ನನ್ಗೆ ಗೊತ್ತಾಗ್ಲಿಲ್ಲ.
ಈಗ ಸಣ್ಣ ಕೂಸ್ಗೆ ಕೆಲ್ಸ ಕಳ್ಸಾತ, ನಿಮ್ಗ್ ಗೊತ್ತಾಗಲ್ಲ ಇವಂಗ.
ಆಗಲ್ಲ ನಡಿ. ಈ ಸಣ್ಣ ಮಗ ಎಲ್ಲಿ ಹೋಗ್ಬೇಕಾದವ? ಇದಕ್ಕೇನು ಗೊತ್ತಾ? ಇರ್ಲಡಿನಿ. ಅವ್ನ ಇನ್ನು ಬೇರೆ ದಾರಿ ಮಾಡ್ತಂದೆ ಅವ ಒಂದಿಟ್ಟ ನೋಡು ಇಕ್ಕೆ ಅವನ್.
ಏನ್ ಈ ಆಳುಗಳ ಸಲುವಾಗಿ ಸಾಕಾಗಿ ಹೋಗೈತಿ. ದಂಧೆ ಮಾಡೋದ ವಜ್ಜೆ ಆಗ್ಬಿಟ್ಟೈತಿ. ಏನ್ರಿ ಇವತ್ ಬಂದವ್ ನಾಳೆ ಬರೋಂಗಿಲ್ಲ, ನಾಳೆ ಬಂದವ್ ನಾಡ್ದು ಬರೋದಿಲ್ಲ. ಪಗಾರ ಮಾತ್ರ ಅಡ್ವಾನ್ಸ್ ಬೇಕು ಇವ್ರಿಗೆಲ್ಲ. ಏನ್ ಇನ್ನು ಮನಿ ಆದ್ರ ನಾವು ಕಾಂಟ್ರಾಕ್ಟ್ ಆಗಿಯೂ ಉಪಯೋಗ ಇಲ್ಲ. ಎಲ್ಲಾರ ಕಳೆ ಗಿಳೆ ತೆಗ್ಯಾಕ ಹಚ್ಚು ಚಲೋನ. ಏನ್ ಇವ್ರ ಮನಿ ಮನಿ ಅಡ್ಡಾಡ್ಕೊಂತ ಹೋಗುದ್ ನಾವು. ಇವತ್ ನೋಡಿ 3 ಮಂದಿ ಬಂದಿಲ್ಲ.
ಹೆಂಗ್ ಕೆಲಸ ಆಗಂದ್ರೆ ಹೆಂಗ ಆಗ್ಬೇಕು?
ತುಮಸ ಏನ್ ಲೆಕ್ಕುಡಕ್ ಬಗ್ಗೆ ಬಾಯಿಗೆ ಬಂದಾಗ ಮಾತಾಡಿದಲ್ಲಿ 12 ಹನಿ ಕಿಮ್ಮತ್ ಕೊಡ್ಲಿಲ್ಲ ನಮಗ.
ಆಲ್ಮರ್ಲೆ ಬಡಿದ ಅಟ್ಟ ಉಳಿತಾವ.
ಹ್ಮ್.
ಏ ತಮ್ಮ, ಏನ ಇವತ್ತ ಕೆಲ್ಸಕ್ ಬರ್ತೀರನ?
ಏನ್ರಿ? ಕೆಲಸ ಏನ್ರಿ?
ಏ ಬೀಡಿಂಗ್ ಕೆಲಸ, ಏ ಸಿಮೆಂಟ್ ಇದ್ದ.
ಸಿಮೆಂಟ್ ಕೆಲಸ ಏನ್ರಿ? ಸಿಮೆಂಟ್ ಕೆಲಸಾರ ತಲೆಗೆ 800-800 ರೂಪಾಯಿ ನೋಡ್ರಿ ಪಗಾರ.
800?
800, 800 ಅಲ್ಲ.
ಅಲ್ರಿ ಅಲ್ಲಿ 800-800 ನೀವು ಕೇಳಿ ಹೆಂಗ ನಾವ್ ಏನು ಮತ್ತೆ ದಂಧೆ ಮಾಡೋಣ ಏನು ಹೋಗೋಣ ನಾವ?
ಸಿಮೆಂಟ್
ಸರ್ಕಾರದಾಗ ಹಂಗೈತ್ರಿ ಈಗ.
ಅದು ಸಿಮೆಂಟ್ ಕೆಲಸ ಅದ, ಕೈ ಚಿಲ್ ಬೀಳ್ತಾವ ಚಿಲ್ಲದ ಸಿಮೆಂಟ್ ಹಿಡ್ದ ಹಿಡ್ದ.
ಅಲ್ರಿ ಓ, ಮತ್ತೆ 800-800 ನೀವು ಗೊಂಡಿ ಪಗಾರ ನೀವು ಕೇರಿ ಮತ್ತೆ ಹೆಂಗಿನ್ನ?
ಗೊಂಡಿ ಪಗಾರ ಈ 1200 ಐತ್ರಿ ಈಗ.
ಅಲ್ವಾ? ಈಗ ನೋಡ್ರಿ 12 ಗಂಟೆ ಆತ, ನೀವು ಮಾಡೋದೇನು ಮತ್ತೆ ಇನ್ನೊಂದ್ ತಾಸು ಹೋಗ್ಬಿಡ್ದಾರ ಊಟ ಟೈಮ್ ಹಾಕದ್ ಊಟಕ್ಕೆ ಹೋಕ್ಕವ ಅಂತ ಹೇಳ್ತೀರಿ.
ಮತ್ ನಮ್ಮ ತಂಬಾಕ್ ತಿಕ್ಕುದು, ಒಂದಕ್ಕೆ ಹೋಗಿ ಬರುದು ಅದೆಲ್ಲ
ನಿಮಗ್ ಕೆಲಸ ನಿಮಗ್
ಅಲ್ರಿ ಮತ್ತೆ ಹೆಂಗ್ ಹೆಂಗ ನಾವ್ ಏನು ಕಾಂಟ್ರಾಕ್ಟ್ಗಳೇನ್ ಇರೋನು ಏನು ಊರ್ ಬಿಟ್ಟು ಹೋಗೋಣ ನಾವ?
ಇರುದಿಲ್ಲ ರೀ.
ನೋಡ್ರಿ, ನಾವ ನಿಮ್ ಕಡೆ ಬಂದಿಲ್ಲ, ನೀವಾಗ ನಮ್ ಕಡೆ ಕೇಳಾಕ್ ಬಂದಿರ. 800 ಕೊಡ್ತೀರಿ ಕೊಡ್ರಿ, ಕೊಡದ್ರಿ ಬಿಡ್ರಿ.
ಅಲ್ರಿ 800-800 ಕೇರಿ ಯಾವ ಕೊಡ್ತಾ ನಿಮ್ಗೆ? ಹೋ ಮನ್ಯಾಗ ಬಿದ್ದಾಡೋಗ್ರಿ.
ಮತ್ ಎಟ್ ಕೊಡಾರ ನೀವು?
500 ರೂಪಾಯಿ ಕೊಡ್ತಾ ನೋಡಪ್ಪ.
500?
ಹಾ,
500 ಕೊಟ್ರಿ ಯಾರ್ ಕೆಲಸ ಮಾಡಕ್ ಬರ್ತಾರಲ್ರಿ ಅವ್ರ ಕರ್ದ್ ಮಾಡ್ಸೋರ್ರಿ.
ಎಷ್ಟ್ ಸಾಕೈತ್ರಿ ಹಿಂಗ ಆಗ್ಬಿಟ್ಟತ್ ನೋಡಿ ಏನು.
ಹೋಗೋದೇನ.
ಏ ಬಾಳ ಸಾಕ್ ಬಂತಪ್ಪ ಮಂದಿಗೆ.
ಏನ್ ಕಿಮ್ಮತ್ ಐತ್ಲ ಅದಕ್ 500 ಅಂದ್ರ.
ಹ್ಞೂ ನೋಡ್ಲಾ, ಮತ್ತ ನಾವ ಇವು ಹಿಡಿದು ಹಿಡಿದು ಹಚ್ಚಿ ಇವ್ ಲಾಭ ತಗೋವ, ನಮ್ಮನ್ನ ತೆಗ್ಸಾವ ಅಲ್ಲಿ.
ಹ್ಮ್ ಹ್ಮ್ 800 ಆದ್ರಟ್ಟ ಹೋಗುಣ ನಾವ. ಹಾ
ನಾದು ಆಗಿದ್ರೆ ನೀ ಒಬ್ಬ ಹೋಗ್ಬಿಡ ಅಂತ ಹೇಳ್ತೀನಿ, 500ದು ಅಂದಿರ.
ನಾ ಹೋಗಾನ 800ಕ್ಕ.
ಏ ಹೋಮ್ವರ್ಕ್ ಮಾಡಿರ್ಲ ಸರ್ ಕೊಟ್ಟಿದ್ದ.
ಏ ನಾ ಮಾಡೇನ್ಲಿ, ಅಟ್ರು ಮಾಡ್ಯಾನು.
ಆ ಪೋಯಮ್ ಕೊಟ್ಟಿದ್ರಲ್ಲ ಭಯಪಟ್ಟಾಕ ಅದ್ನ. ಪೋಯಮ್ ನಾ ಮಾಡ ಮರ್ಯ. ನಾವು ಮಾಡಿ.
ಮಾಡು ಮಾಡು.
ನಾ ಸಾಲಿಗೆ ಹೊಂಟ್ರ ನಾ ಅಪ್ಪ ನಂಗ ಕೆಲ್ಸಕ್ಕೆ ಕಳ್ಸದ. ನಮ್ ದೋಸ್ತರು ನೋಡ್ರ ಸಾಲಿಗೆ ಹೊಂಟಾರ, ನಾ ನೋಡ್ರ ಕೆಲ್ಸಕ್ಕೆ ಹೋಗ್ಬೇಕು.
ಏ ಸಾಲಿ ಟೈಮ್ ಆಗೈತೆ, ತಗೊಂಡ್ ನಡ್ರಿಲೇ. ಏ ಅಲ್ಲಿ ನೋಡ್ದ ಬಸ್ಯ ಬರತಾನ. ಕರ್ಲಿ ಅವನ.
ಏ ಬಸ್ಯಾ ಬಾಲೆ.
ಯಾಕ್ಲೆ ಬಸ್ಯ ಅಳಾತೀಯ?
ನಮ್ಮಪ್ಪ ಕೆಲ್ಸಕ್ಕೆ ಹೋಗೋಣ ಆತಾನ.
ಯಾಕಲೆ ಅಂದ್ರ ಸಾಲಿಗ್ ಬರ್ಲಾ ನೀ?
ಇಲ್ಲಿಲ್ಲ, ನಾ ಸಾಲಿಗೆ ಬರಲ್ಲ, ಕೆಲ್ಸಕ್ಕೆ ಹೋಕನ್ನ.
ಹಾ ಹಾ ಹೋಗ್ನಿ, ನಾ ಸೋರಿ ಹೋತು. ನಡ್ಲೆ ಸಾಲಿ ಹೋಗೋಣ ನಡ್ರಿ ಬರ್ರಿ.
ಬಸ್ಯಾ ಇನ್ನೂ ಇಲ್ಲಿ ಅದಾರಲ್ಲಿವ. ಏ ಬಸ್ಯಾ, ನಿದ್ರ ಮಗನ ಇಲ್ಲಿ. ಏನ್ ಹೇಳಿಲ್ಲ ನಿನಗೆ ಮುಂಜಾನೆ ಕೆಲ್ಸಕ್ಕೆ ಹೋಗತ್ ಹೇಳಿದಲ್ಲೋ ಮಗನ, ಇಲ್ಲಿ ಓಡಿ ಓಡಿ ತಿರ್ಗಾತಿದಿ.
ಮತ್ತೇನ್ಲ ಮತ್ತ?
ನನಗ ಅಪ್ಪಾಗ ಅವಾಜ್ ಮಾಡ್ತಿ ಮಗನ, ಅಪ್ಪಾಗ. ನಡಿ ಕೆಲ್ಸಕ್ಕೆ ಹಚ್ಚೆ ಬರ್ತಾರ ರೆಡಿ ಮಗನ ನೀನು.
ಏನ್ ನಮ್ ಸಾವ್ಕಾರ ಎಲ್ಲ ಬಂದಿರ್ತೀರಿ. ನಮಸ್ಕಾರ ಸಾವ್ಕಾರ.
ನಮಸ್ಕಾರ. ಯಾಕೋ ಏನ್ ಮಾಡತ್ತಿದ್ಯಾ
ಅದ ರೀ ಹುಡುಗರ ಕೆಲ್ಸಕ್ಕ ನಿಮ್ ಕಡೆನೇ ಕರ್ಕೊಂಡ್ ಬರತ್ತೀನ್ರಿ, ನೀವ ಇಲ್ಲಿ ಬಂದ್ ನೋಡ್ರಿ.
ಹುಡುಗನ?
ನಮ್ ಹುಡುಗನ್ರಿ ಬಾರಲೇ
ಹೌದು, ಕೆಲಸ ಮಾಡ್ಬೇಕಲ್ಲ ಇವ.
ಮಾಡ್ತಾನ್ರಿ, ಬೇಕಾದ ಕೆಲ್ಸ ಮಾಡ್ತಾನ.
ಹಾ ಆಯ್ತು, ಮಾಡ್ತಾನು.
ಎರಡು ಆಳಿನ ಕೆಲ್ಸ ಒಬ್ಬ ಮಾಡ್ತಾನ್ರಿ. ನೋಡ್ರಿ ಹೆಂಗದಾನ,
ಬಾರು ಹತ್ತು ಬಂಗಾರ.
ಹೆಂಗ ಬೆಳ್ಸವ್ ನೋಡ್ರಿ.
ಮತ್ತ ಪಗಾರ ಪಗಾರ ಹೇಳಪ್ಪ.
ನಮ್ ಮಗ
ಆಮೇಲೆ ಮೊದ್ಲ ನೀ ಕುಡ್ದಿ ಮತ್ ಸುಮ್ಮನೆ ಬ್ಯಾಡ ನಮಗ್ ಕಿರಿಕಿರಿ ಹಾಕು.
ಏಟ್ ಏಟ್ ಕೊಡೋರು?
ನಂದು ಫಿಕ್ಸ್ ಗೊತ್ತಾಯ್ತಲ್ಲ, 500 ರೂಪಾಯಿ.
500 ರೂಪಾಯಿ ಬಾ ಕಮ್ಮಿ ಆಕತ್ ನೋಡ್ರಿ.
400 ರೂಪಾಯಿ ಕರ್ಕರ್ಕೊಂಡು ಹೊಂಟೇವ್ ನಾವ. ಸುಮ್ಮನೆ ನಿನ್ ಮಗ ಅಂತ 500 ಕೊಡತ್ತ ಹೆಂಗಂದಿ ಹೇಳ.
ಅಲ್ಲ ಇನ್ನೊಂದು ದೂರ ಅದು 600
ಇಲ್ಲ 400 ಕೊಡ್ತ ನೋಡ.
ಬ್ಯಾಡ ತಗೋರ್ ಸಕೋರ 500. ಏ ಆತಲ್ಲ ಹತ್ತ ಸಕೋರ ಅಟ್ ಅಡ್ವಾನ್ಸ್
ಹತ್ ಬಾ ಹತ್ವಾ. ಈಗ ಅಡ್ವಾನ್ಸ್ ಬೇಕು ನಿನಗ? ಸಂಜೆ ಕಡೆ ಅಲ್ಲೇ ಬಂದು ತೊಗೊಂಡು ಅಲ್ಲೋ ಹುಡುಗ ಹೆಂಗ್ ಕೆಲಸ ಮಾಡ್ತಾನ ನೋಡೋದು ಬೇಡ ನಾವ.
ಅಲ್ಲ ಒಂದು ಏನೋ ಒಂದು ಅಲ್ಲ ಅಡ್ವಾನ್ಸ್ ಕೊಟ್ಟಿದ್ರಿ ನೀವು, ಒಂದು ನೈಟಿ ಹಾಕೋತಿದ್ದೀವಿ ರೀ.
ಏ ಅಡ್ವಾನ್ಸ್ ಏನಿಲ್ಲ, ಸಂಜೆ ಕಡೆ ಬಾ. ಏ ಹೋಗ್ ನೈಟ್
ಸಕೋರ ಸಂಜೆ ಬಂದು ಬರ್ತೇನ್ರಿ, ಅಲ್ಲೇ ಬರ್ತಾನೆ ಸಕೋರ ಸಂಜೆ ಬಂದ. ನೇಗಿ ಕೆಲ್ಸಕ್ಕೆ ಹೋಗಲ್ಲ,
ಕಣ್ ಕಾಣತೈತಿ ಇಲ್ಲಿ ಕೆಲ್ಸಕ್ಕ ಹೊಂಟೇನ್ಲ ಈಗ.
ಟೈಮ್ ಬೇಡತೆ.
ಟೈಮ್ ಎಷ್ಟಾತ್ ನಿನ್ಗ್ಯಾಕ ಬೇಕಾದ?
ಲೇಟ್ ಮಾಡಿ ಹೋದ್ರ ಪಗಾರ ಕಮ್ಮಿ ಕೊಡ್ತಾರ ಅವ್ರ. ನಾನು ನೋಡ ನನ್ನ ಮಗನ ಕರೆಕ್ಟ್ ಟೈಮ್ ಕೆಲ್ಸಕ್ಕೆ ಹಚ್ಚಿ ಬಂದೆ ಅಲ್ಲಿ.
ಈಗ ನೀ ಕೆಲ್ಸಕ್ ಬಿಟ್ಟು ಬಂದಿ ಅವನ್ಗ?
ಆ ಮತ್ತ ಏನಂತ ತಿಳ್ಕೊಂಡಿದ್ದೀನಿ ನಾನು? ಕರೆಕ್ಟ್ ಟೈಮ್ಗೆ ಅವ್ ಕೆಲ್ಸಕ್ಕೆ ಹಚ್ಚಿ ಬಂದೆ ಅವ್ನು ನೋಡ ನನ್ನ ಕೈಲಿ.
ದೊಡ್ಡ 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 ಗಣಂತ ಕೆಲಸ ಮಾಡಿದಿ, ಸಣ್ಣ ಕಂದವ್ರ ಕೆಲ್ಸಕ್ಕೆ ಹಚ್ಚಿನಿ ಅಡ್ಡಾಡಿಲ್ಲಿ ಕುಡ್ಕೊಂತ.
ಅಲ್ಲ ನಾ ದುಡಿಯಾತಿನ್ಲ, ಮತ್ತೆ ಅವ್ನ್ ಕೆಲ್ಸಕ್ ಹಚ್ಚೀನಿ?
ಏ ನನ್ನ ಮಗನ್ ಏನ್ ಮಾಡ್ಬೇಕು ಅನ್ನೋದು ನನಗ್ ಗೊತ್ತೈತಿ, ನೀವೇನ್ ಹೇಳ್ಬೇಕಾಗಿಲ್ಲ, ಹೇಳ್ಬೇಕಾಗಿಲ್ಲ.
ಏ ನನ್ನ ಮಗನು ಅವ, ನಿನ್ ಒಬ್ಬನ ಮಗ ಅಲ್ಲ. ಈಗ ನಾ ದುಡಿಯಾತಿನ್ಲ, ಮತ್ತೆ ಅವ್ನ್ ಕೆಲ್ಸಕ್ ಹಚ್ಚೀನಿ?
ಒಬ್ಬನ ದುಡ್ಕಿ ಮೇಲೆ ಜೀವನ ನಡಿಬೇಕಲ್ಲ.
ಈಗ ನಾ ನಡ್ಸಾತೇನ್ಲ, ನಿನಗ ಕೆಲ್ಸಕ್ ಹೋಗಂತ ಹೇಳ್ತೀನಿ.
ಮಾತಾಡಕ್ ಹೋಗೋಗಿಲ್ಲ,
ಏನ್ ಮಾತಾಡಕ್ ಹೋಗ್ಬೇಡ ನೀ, ಅವನ್ ಮಠ ಹೋಗ್ಬೇಡ ಅಂತ ಹೇಳೇನಿಲ್ಲ ನಿನ್ಗ.
ಮಾತಾಡಕ್ ಹೋಗೋಗಿಲ್ಲ, ಸರಳ ಕೆಲ್ಸಕ್ ಹೋಗ.
ಏ ಹೋಗತೇನ್ ಬಿಡು, ನಿನ್ ಮೇಲೆ ಹಚ್ಚಿ ಹೋಗತೇನ್ ಹೋಗ.
ಹೋಗ ಕೆಲ್ಸಕ್ಕ ಹೋಗ,
1 ರೂಪಾಯಿ ದುಡಿಯಲ್ಲ, ದುಃಖ ಪಡೆಯಲ್ಲ, ದುಡಿದ್ರೆ ಎಷ್ಟ್ ಹೇಳ್ತಿದ್ದಿ?
ರಾಗಡ ದುಡ್ದಾರ ಹೋಗ, ಹೋಗ, ಮಾತಾಡಕ್ ಹೋಗೋಣ.
ಯಾವಾಗ ದುಡಿದ್ದಿ ಗೊತ್ತೈತ್ ಹೋಗ್ ನನ್ಗ.
ನಿಮ್ಮ ಅವ್ವನು ಹೋಗ್ ಕರ್ಕೊಂಡ್ ಹೋಗ ಅಂತ ಕೆಲ್ಸಕ್ಕ, ಇಲ್ಲ ಮನ್ಯಾಗ ಯಾರು ಕುಂದಿರ್ತಾಳ.
ಹೋಗ ಸುಮ್ಮ ನನ್ ಬಾಯಿಗೆ ಹತ್ತಬೇಡ ಆಕಿ.
ನಿನ್ ಡೌಟ್ ನನಗ ಮತ್ತ ನಿನ್ನ ಹೇರೇ ಬಿಡ್ತಾನ ಮತ್ತ.
ಏ ಹೋಗ್ ಗೊತ್ತೈತ್ ಹೋಗ್, ಮಾಡಿಟ್ಟೇನ್ ತಿನ್ನು. ನೋಡ್ ಬೇ, ನೋಡ್ ಏನ್ ಮಾಡಿಟ್ಟಿ.
ನನ್ನ ಸಾಬರಿ ಬರೋಗಿಲ್ಲ.
ಇಳಿಯೋ. ಏನಿಟ್ಟು ಉಸುಕ್ ಹೋಗೋದ್ ಕುಂತ್ ಬಿಟ್ಟಾನ ಇವ?
ಇಲ್ರಿ ನಮ್ಗಾಟ
ಏ ಏನಪ್ಪ ಇಟ್ಟು ಉಸುಕ್ ಹೋಗೋದ್ ಕುಂತ್ ಬಿಟ್ರ ಆತದ್ವ?
ಅಂದ್ರ ಬಿಸಿಲು ಆಗಿತ್ತಲ್ರಿ.
ಬಿಸಿಲು ಬಾಳ ಐತಿ.
ಒಬ್ಬನ ಲೇಬರ್ ಒಬ್ಬನ ನಾನು.
ಏನ್ ಒಬ್ಬನೇ ಐತರೋ ಮಾರಾಯ, ನೋಡಿದ್ರೆ ಬೆಳಿಗ್ಗೆ 10 ಗಂಟೆಗೆ ಬಂದಿದ್ದಿ, ಈ ತೋ 12 ಗಂಟೆ ಆತ.
ಆತ್ ತೋರಿ ಎಷ್ಟದ 5 ಮಿನಿಟ್ ಕೊಡ್ತೇನೆ.
ಇನ್ನೊಂದ್ ತಾಸು ಮಾಡಿದ ಊಟಕ್ಕೆ ಹೋಗಿದ್ಯಲ್ಲ.
ಆತ ಆತು. ಹ್ಞೂ, ಮತ್ತೆ ಊಟ ಮಾಡ್ಬೇಕಲ್ರಿ.
ಏ ತೋ ಈ ಹುಡುಗನ್ ಕರ್ಕೊಂಡ್ ಬಂದಾನು, ತೋ ಬಡ ಬಡ ಹೇಳು, ಉಸುಕ್ ಹೋಗಿ ನಡಿ.
ಹ್ಞೂ ರೀ, ನಡ್ರಿ. ಹಾಂ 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 ರೀ.
ಏ ತೋ. ಏ ಬುಟ್ಟಿ ತೋರ, ಪುಸ್ತಕ ಅಲ್ಲೇ ಐತೋ, ತುಂಬ ಹೋಗಿ ಪಾಟ್ನ ತೋ ತೋನಿ.
ಹಾಂ ಹ್ಞೂ ರೀ.
ಏನು ಮಾರಯ್ಯ, ತೋ
ನಾವು ಸುಖಕ್ಕದ ಒಗ್ದನ್ಪ ಕಡಿಯ ತುಂಬ್ಕೊಂಬಂದು ಹೋಗಿ.
ಅಲ್ಲೇ ಕಡೆ ಏನು ಅಲ್ಲೇ ಐತೋ.
ಹಾಂ.
ಸಣ್ಣ ಹುಡುಗರು ತಗೋ ಚಲೋ. ನಿನ್ನೊಂದು 3 ಹುಡುಗರು ಬಂದಿದ್ದು ಎಂತ ಮಸ್ತ್ ಕೆಲಸ ಮಾಡ್ರಿ. ಪಗಾರು ನಾವು ಕೊಟ್ಟಾರ ತಗೋತಾರ ಅವ್ರು, 300 ತಗೋತಾರ, ಅವ್ರು 400 ತಗೋತಾರ. ಇವ್ರಿಗೆ 800-800 ಕೊಡೋದು. ಮತ್ತವ್ರು ಬರೋದು, ಆಗೊಂದು ತಾಸು ಮಾಡಿದಂಗೆ ಮಾಡೋದು ಕುಂಡ್ರದು, ಈಗ ಒಂದು ತಾಸು ಮಾಡಿದಂಗೆ ಕುಂಡ್ರದು. ಮಧ್ಯಾಹ್ನ 1 ಗಂಟೆ ಆಗ್ಬಿಡ್ದು ಊಟಕ್ಕೆ ನಿಂದಿರ್ತಾರ. ನೋಡಿ ಬೆಳಗಿಂದ ಬಂದಾನ, ಎಷ್ಟು ಹೊಸಕ್ ಹೋಗದ್ದಾನ. ಸುಮ್ಮ ಸಣ್ಣ ಹುಡುಗರು ತೂತ್ಕೊಂಡು ಕೆಲಸ ಮಾಡ್ಸೋದು ಚಲೋ. ಇನ್ನು ನಾಳೆ ಒಂದ್ 2-3 ಹುಡುಗರನ್ನ ನೋಡೋಣ ತಡಿ. ನಿನ್ನ ಒಂದ್ 3 ಹುಡುಗರು ಬಂದಿದ್ದು, ಆ ಒಂದ್ 3 ಹುಡುಗರು ಬಂದಿರೋ ಚಲೋ ಆಕಿತ್ತು. ಅವು ಇವತ್ತು ಸಾಲಿ ಹೋಗಿದಾವ ಹುಡುಗರು. ದೌಡ್ ತುಂಬ
ಸಿದ್ಯಾ, ಕಲ್ಯ, ಬಸ್ಯ.
ಸರ ಬಸ್ಸ ಸಾಲಿಗೆ ಬಂದಿಲ್ರಿ, ಕೆಲ್ಸಕ್ ಹೋಗ್ಯಾನ್ರಿ.
ಕೆಲ್ಸಕ್ಕೆ ಹೋಗ್ಯಾನವ?
Hello.
Hello sir.
ಓ ಎಸ್, ಹೌದಾ? Okay, yes yes, okay okay okay. Raghu
Sir.
ಆ ಲೇಬರ್ ಕಾಂಟ್ರಾಕ್ಟರ್ ಮಂಜು ಚಿಕ್ಕ ಹುಡುಗರನ್ನ ಹಾಕೊಂಡು ಕೆಲಸ ಮಾಡ್ತಿದ್ದಾನಂತೆ.
ಹಾಂ ಸರ್.
ಅವನ ಹತ್ರ ನಾನು ಇಮಿಡಿಯೇಟ್ ಆಗಿ ಹೋಗ್ಬೇಕು.
ಹಾಂ,
ಆಫೀಸ್ ಗಾಡಿ ತೆಗಿಬೇಡ, ನಮ್ಮ ಪರ್ಸನಲ್ ಗಾಡಿ ತೆಗಿ. ಒಂದು ನಿಮಿಷದಲ್ಲಿ ಬರ್ತೀನಿ, ಹೋಗೋಣ.
Okay sir, okay.
ಹೊಡಿ, ಚಂದ ಹೊಡಿ ಅವನ್ನೆಲ್ಲ. ಈ ಕಡೆ ತೋ, ಈ ಕಡೆ ಎಲ್ಲ ಹೊಡ್ಕೋ. ಏನ ನೀರ್ ಆ ಕಡೆ ಬಿಡಾಕ್ ಹೋಗ್ಬೇಡ. ಇಲ್ಲಿ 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 ಇದ್ರ ಹೊಡ್ಕೋ.
ಅಲ್ಲಿ ಈಗ ಸಿಮೆಂಟ್ ಹಾಕೈತ, ಅಲ್ಲೇನ್ ಹೊಡಿಬೇಡ ಹೋಯ್ತ. ಇನ್ನೆಲ್ಲ ಹಿಂಗ್ ಹೊಡ್ಕೊ, ಹಿಂಗ ನೀರ್ ಹೆಚ್ಚ ಹೋಯ್ದಿದ್ರ ಹೋಲೆ ಗೈಟಿ ಕುಡಿರ್ತದ ನೀರ್ ಮಣ್ಣದ. ಚಂದ ಹೊಡಿ ಈ ಕಡೆ ಎಲ್ಲ ತಗೊಂಡ್ ತುಂಬ ಪೈಪ್ ತಗೊಂಡ್ ಇಲ್ಲಿ ಮುಂದ್ ಬಾ. ಅಗರ್ ಅಗರ್ ಹಾ ಇಲ್ಲೆಲ್ಲ ನೀರ್ ಹೊಡ್ಕೊಂಡ್ ಚಂದಾಗ.
ಲೇಬರ್ ಕಾಂಟ್ರಾಕ್ಟರ್ ಮಂಜು ಅಂದ್ರೆ ನೀವೇನಾ?
ಏ ಹೌದ್ರಿ, ನಾನ ರೀ. ಯಾಕೆ ಏನಾಗ್ಬೇಕೈತ್ರಿ?
ಬನ್ನಿ ಇಲ್ಲಿ ಹೇಳ್ತೀನಿ.
ಹೊಡಿವ ಹೊಡಿಯ ನೀರ್ ಹೊಡಿ ಚಂದಾಗ ಕೇಳ್ಕೊಂಡ್ ಬರ್ತಾನ. ಏನಾತ್ರಿ?
ಏನೋ
ಏ ಅಲ್ಲೆಲ್ಲ ಚಂದ ಹೊಡಿಯೋ ಹೇಳ್ರಿ, ಏನಾತ್ರಿ?
ಏನಿಲ್ಲ, ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ.
ನನ್ ಮೇಲೆ ಕಂಪ್ಲೇಂಟ್ ರೀ?
ಹೌದು.
ಯಾವ್ರಿ ಕೊಟ್ಟವ?
ಏ ಬಾರಪ್ಪ ಇಲ್ಲಿ ನೀನು.
ಏ ಕೆಲಸ ಮಾಡ್ಬಿಡ್ರವ, 500 ರೂಪಾಯಿ ಪಗಾರ ಕೊಡ್ತಾವಾಗ.
ಇರಲಿ ಇರಲಿ, ಒಂದು ನಿಮಿಷ ಇರು. 500 ಕೊಡು, 1000 ಕೊಡು, ಇರಲಿ ಒಂದು ನಿಮಿಷ ಇರು. ಏನಪ್ಪ ನಿನ್ನ ಹೆಸರು?
ಬಸವರಾಜ್ ರೀ.
ಎಷ್ಟನೇ ಕ್ಲಾಸು?
ಹಾ ರೀ. ಸೆವೆಂತ್ ರೀ, ಸೆವೆಂತ್ ರೀ.
ಎಟ್ನೇತಿ ಎಟ್ನೇತಿ ಅಂತ ಕೇಳ್ತಾರ ನಾ.
ಏನು ಮಾಡ್ತಾ ಇದೀಯ ಇಲ್ಲಿ?
ಏ ಕೆಲ್ಸಕ್ಕೆ ಬಂದಾನ ಹೇಳ್ರಿ.
ಮಿಸ್ಟರ್, ಅವನ ಜೊತೆ ಮಾತಾಡ್ತಾ ಇದ್ದೀನಿ, ಒಂದು ನಿಮಿಷ ಇರು.
ಹೇಳಪ್ಪ ನೀನ ಹೇಳ.
ಕೆಲಸ ಮಾಡಕ್ ಬಂದೇನ್ರಿ.
ಸ್ಕೂಲ್ಗೆ ಯಾಕೆ ಹೋಗಿಲ್ಲ?
ಕೆಲ್ಸಕ್ಕೆ ಬಂದೇನ್ರಿ.
ಕೆಲ್ಸಕ್ಕೆ ಬಂದಿದ್ದೆ. ಮಂಜು ಅವರೇ, ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀರಂತ ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದಿದೆ.
ಹೇಳ್ರಿ. ಅಲ್ರಿ, ಮತ್ ದೊಡ್ಡವ್ರು 800-800 ಪಗಾರ ಕೇಳ್ತಾರ, ನಾವ್ ಏನ್ ಮಾಡ್ಸೋಣ ಹೇಳ್ರಿ? ಮತ್ ಈ ಹುಡುಗರು ತೂತ್ಕೊಂಡು 400 500 ತಗೋತಾರ ಪಗಾರ, ಕೆಲಸ ಮಾಡಿಸೋತೀವಿ.
ಕಡಿಮೆ ಸಂಬಳ ಸಿಗತ್ತೆ ಅಂತ ಸ್ಕೂಲ್ಗೆ ಹೋಗೋ ಮಕ್ಕಳನ್ನ ಕರ್ಕೊಂಡ್ಬಂದು ಕೆಲ್ಸಕ್ಕೆ ಹಚ್ಚಿದ್ರೆ ಮಕ್ಕಳ ಭವಿಷ್ಯ ಹಾಳಾಗಲೇನ್ರಿ?
ಏ ನಾವ್ ಹತ್ತವ್ರನ ರೀ, ಮತ್ ಪಾಪ ಅವ್ರ ಮನಿನೂ ನಡಿಬೇಕು ಬೇಡ, ಅದಕ್ಕ ಹೆಸರಿರ್ತಾವ.
ಮಿಸ್ಟರ್,
ಮತ್ ನೀವ್ ಯಾರಪ್ಪ ಇಷ್ಟೆಲ್ಲ ಕೇಳೋರು?
ನಾನು ಯಾರು ಅಂತ ಬೇಕಾ?
ಹಾ ಹಾ ಮತ್ ಏನ ಅಲ್ರಿ, ಏನ
ನೋಡಿ ಈ ಕಡೆ ನಾನು ಯಾರು ಅಂತ ಗೊತ್ತಾಗತ್ತೆ. ಗೊತ್ತಾಯ್ತಾ?
ಸಾಹೇಬ್ರ?
ಹಾ, ಯಾಕೆ ಯಾರು ಏನು ಎಂತ ಅಂತ ಇದ್ಯಾ? ಮಾತಾಡಿ ಇವಾಗ.
ಇಲ್ರಿ ಸಾಹೇಬ್ರ, ಇವತ್ತ ಒಂದಿನ ಬಂದಾರ ಸಾಹೇಬ್ರ.
ಹಾ, ಇವತ್ತ ಒಂದಿನ ಎಷ್ಟು ದಿನ ಆಯ್ತಪ್ಪ ಬರಕತ್ತೆ?
ಹ್ಞೂ ಸರ್,
ಇವತ್ತ ಬಂದೇನ್ರಿ.
ಇವತ್ತು ಬಂದ್ಯಾ ಸರ್?
ಇವತ್ತ ಬಂದಾರ್ರಿ.
ಇವತ್ತು ಬರ್ಲಿ, ನಾಳೆ ಬರ್ಲಿ, ನಾಡಿದ್ದು ಬರ್ಲಿ, ಅದು ಗೊತ್ತಿಲ್ಲ.
ಹಾಂ ರೀ
ನೀನ್ ಮಾಡಿದ್ ಮಾತ್ರ ಅಪರಾಧ. ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡಿಸೋದು ಕಾನೂನು ಬೈರ. ಮಿಸ್ಟರ್, ನಮ್ಮ ಭಾರತದ ಕಾನೂನಿನಲ್ಲಿ 1986ರಿಂದ ಹಿಡ್ಕೊಂಡು 2016ರವರೆಗೆ ಬಾಲ ಕಾರ್ಮಿಕರನ್ನ ನಿಷೇಧ ಮಾಡಬೇಕು ಅಂತ ಸಾಕಷ್ಟು ಕಾನೂನು ತಂದಿದೆ. ಇದು ಒಂದೇ ಪ್ರಕರಣ ಅಲ್ಲ. ನೀನು ಪ್ರತಿನಿತ್ಯ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಕಡಿಮೆ ಸಂಬಳಕ್ಕೆ ದುಡಿಸ್ತಾ ಇದೆಯಾ ಅಂತ ನಿನ್ ಮೇಲೆ ನಮ್ಮ ಆಫೀಸಲ್ಲಿ ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಇವೆ. ಇವತ್ತು ನಾನು ಅದಕ್ಕಾಗಿ ಗುಪ್ತವಾಗಿ ಬಂದು ನೀನು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದೀನಿ. 10 ಗಾಡಿನ
ಸಾಹೇಬ್ರ, ಈಗೇನ್ ನನ್ನ ಅರೆಸ್ಟ್ ಮಾಡೋರ್ರಿ?
ಗೊತ್ತಾಗತ್ತೆ, 10 ಗಾಡಿನ ಹೇಳ್ತೀನಿ.
ತಡಿ ತಡಿ, ಇವ್ರ ಅಪ್ಪಗ ಹಸ್ತಾನ ತಡ್ರಿ.
ಯಾಕೆ ಅವರಪ್ಪನಿಗೆ ಯಾಕೆ
ಅವನ ರೀ ಅಡ್ಸ್ಕೊಂಡ್ ನನ್ ಕರ್ಕೊಂಡು ಹೋಗತ್ತೆ ಕೈ.
ಕರ್ಸು ಅವನನ್ನು.
ಏ ನಿನ್ನ ಸಾವ್ಕಾರ ಕಿಸಬಾಯಿ ಮೈಟ್ ಬಾ ಇಲ್ಲಿ, ಅಡ್ವಾನ್ಸ್ ಕೊಡ್ತಾನ ಬಾ ನಿಂಗೆ ರೊಕ್ಕ. ದೌಡ್ ಬಾ, ಅಡ್ವಾನ್ಸ್ ಕೊಡ್ತಾನ, ದೌಡ್ ಬಾ,
ಅಡ್ವಾನ್ಸ್ ಕೊಡ್ತೀರಿ? ಒಂದ್ ನಿಮಿಷ ಅಲ್ಲೇ ಈಗ.
ದೌಡ್ ಬಾ. ಅವ್ರ ಅಪ್ಪನೂ ಕರಿಸಂತಾರ್ರಿ ಸಾಹೇಬ್ರ.
ಇಂಥ ಕೆಲಸ ಮಾಡ್ತಾ ಇರೋ ಅವ್ರ ಅಪ್ಪನ್ ಕೂಡ ಹೇಳ್ಕೊಂಡು ಹೋಗ್ತೀವಿ.
ಯಾರೋ ಸಾಹೇಬನ್ ಕರೆಸಿದ್ಯಲ್ಲ,
ಏ ಸಾಹೇಬ್ರ
ಹಾ, ಅಡ್ವಾನ್ಸ್ ಹೇಳಿದ್ರಲ್ಲ, ಅಡ್ವಾನ್ಸ್ ಕೊಡ್ತೀವಂತ.
ಅಡ್ವಾನ್ಸ್ ನೀವು ಕೊಡೋರೇನ್ರಿ ಸಾಹೇಬ್ರ?
ಹಾ, ಅಡ್ವಾನ್ಸ್ ಕೊಡಕ್ ಬಂದಿದ್ದೀವಿ.
ನಡಿ, ಇಬ್ಬರನ್ನು ಕರ್ಕೊಂಡು ಹೋಗಿ ನಾಡ್ತಾರ ಇಲ್ಲಿ.
ಹತ್ತು ಹತ್ತು ಗಾಡಿ ಹತ್ತು, ಅಡ್ವಾನ್ಸ್ ಕೊಡ್ತೀನಿ, ಗಾಡಿ ಹತ್ತು.
ನಾಳೆ ಗಾಡಿ ಹತ್ಬೇಕ್ರಿ?
ಏನು ಕುಡ್ದು ಅದ್ದಾಡ್ತೀನಿ ನಿನ್ ಮಗನ್ನ ಕೆಲ್ಸಕ್ಕೆ ಕಸ್ತೀಯ, ನಾಚಿಕೆ ಆಗಲ್ವಾ ನಿನ್ ಜನ್ಮಕ್ಕೆ?
ಅಲ್ಲ, ಅದನ್ನೆಲ್ಲ ಕೇಳಕ್ ನೀವ್ಯಾರ್ರಿ? ನನ್ ಮಗ ನಾ ಕಳಿಸ್ತಾನ ಬೇಕಾದ್ರೆ ಬಿಡ್ತಾನ.
ನಾನು ಯಾರು ಅಂತ ಹೇಳ್ತೀನಿ. ನಿನ್ ಮಗನ ಕಳ್ಸಕ್ಕೆ ಮಗ ನಿನ್ ಸೊತ್ತಲ್ಲ, ಅವನು ದೇಶದ ಸೊತ್ತು. ಮಕ್ಕಳನ್ನ ಕಾನೂನಿನ ಪ್ರಕಾರ ಸ್ಕೂಲ್ ಕಳಿಸ್ಬೇಕು, ಅದನ್ನ ಬಿಟ್ಟು ಕೆಲ್ಸಕ್ಕೆ ಕಸ್ತೀಯ.
ನೀವು ಲೇಬರ್ ಆಫೀಸರ್ ರೀ?
ಹಾ, ಮಸ್ಲತ್ ಮಾಡ್ತಾ ಇದ್ರಿ ಇಬ್ರು ಸೇರಿ ನೀವು ಇಲ್ಲಿ ಮಕ್ಕಳನ್ನ ಇಟ್ಕೊಂಡು.
ಸರ್ ಸರ್ ತಪ್ಪಾಗೈತ್ರಿ ಸರ್, ತಪ್ಪಾಗೈತ್ರಿ.
ತಂದೆ ಏನ್ರಿ ನೀವು?
ಇದೊಂದು ಸಲ ಕ್ಷಮಿಸ್ಬಿಡ್ರಿ.
ಇದು ಒಂದು ಸಲ ಬಿಟ್ಟು ಬಿಡ್ರಿ, ಬಿಡ್ತಾರ ಹೋಗ, ಬಿಡ್ತಾರ ಹೋಗ.
ಇದು ಯಾವತ್ತು
ಏ ಮಿಸ್ಟರ್, ಯಾರನ್ನು ಬಿಡೋದು, ಯಾರನ್ನು ಬಿಡೋದು?
ಸರ
ಅವನೊಬ್ಬ ಕುಡುಕ, ನೀನ್ ನೋಡಿದ್ರೆ ಕಲ್ತವನ್ ಕತ್ತರ ಕಾಣಿಸ್ತೀಯ, ಕತ್ತೆ ಅಟ್ಟು ವಯಸ್ಸಾಗಿದೆ, ಗೊತ್ತಾಗಲ್ವಾ ನಿನಗೆ?
ಸರ್
ಓದೋ ವಯಸ್ಸಿನಲ್ಲಿ ಮಕ್ಕಳನ್ನ ಇಂಥ ಕೆಲಸಗಳಿಗೆ ಹಚ್ಚಿ ಅಂತ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಿ ನಮ್ಮ ಭಾರತವನ್ನ ನಾಶ ಮಾಡ್ತಾ ಇದ್ರಿ ನೀವು.
ಸರ ಏನೋ ತಪ್ಪಾಗೈತಿ
ಏ ಮಿಸ್ಟರ್, ಮೊದಲು ಕುಡಿಯೋದನ್ನ ಬಿಡು. ಕುಡಿತದಿಂದ ಸಂಸಾರ ಹಾಳಾಗೋದಲ್ಲದೆ ಸಮಾಜ ಹಾಳಾಗ್ತಾ ಇದೆ.
ಸರ, ಏನೋ ತಪ್ಪಾಗೈತ್ರಿ
ಒಳ್ಳೆ ನೋಡು, ಆ ಮಗು ಮುಖ ನೋಡು, ಎಷ್ಟು ಲಕ್ಷಣವಾಗಿದೆ. ಒಳ್ಳೆ ಶಿಕ್ಷಣ ಕೊಟ್ಟು ವಿದ್ಯಾವಂತನಾಗಿ ಮಾಡಿದ್ರೆ ನಾಲ್ಕು ತುತ್ತು ಮನೆಯಲ್ಲಿ ಕುಂತು ತಿನ್ನತಕ್ಕಂಥ ಶಕ್ತಿ ಕೊಡ್ತಾನೆ.
ಸರ. ಬುದ್ಧಿ ಬಂತ್ರಿ, ನಾಳಿದ್ರೆಲ್ಲ ಸಾಲಿ ಕಳಿಸ್ತಾನ್ರಿ ಅವ್ನ.
ಸ್ಕೂಲ್ಗೆ ನಾಳೆ ಕಳ್ಸೋ, ಇವತ್ತು ಕಳ್ಸೋ, ನಿನಗೆ ಮಾತ್ರ ಶಿಕ್ಷೆ ಆಗ್ಲೇಬೇಕು.
ಏ ಕರ್ಕೊಂಡು ಹೋಗ್ರಿ ಸರ್ ಇವನ್ನ.
ರಾಘೋ, ಇವನೋ ಸೇರ್ಸಿ ಇಬ್ಬರು ಸೇರಿ ಗಾಡಿಗೆ ಹಾಕು.
ಸರ ಸರ
ನನ್ನ
ಹತ್ರೆ ಹತ್ತು ಗಾಡಿ ಹತ್ತು ಹತ್ತು ಹಾಕು ರಾಘು.
ಸರ ಬ್ಯಾಡ್ರಿ.
ಅಲ್ಲೆಲ್ಲ ಹಾಕ್ತಾರೆ, ಹತ್ತು ಗಾಡಿ ಹತ್ತು.
ನೀವ ಬಾತಲೇ ಮುಂದೆ ಹತ್ನಿ.
ಏ ಇವನ್ ಮೊದಲು ಹಾಕು.